ಹ್ಮ್ ಈಗ ನಿಮ್ಮ ಹೆಂಡತಿ ಸತ್ತೋಗಿದ್ದಾರೆ, ನಿಮ್ ಮನೇಲಿ ಸತ್ತೋಗಿದ್ದಾರೆ, ನೇಣಾಕೊಂಡ್ರ ವಿಷ ಕುಡಿದ್ರ, ಮತ್ತೆ ನೀವು ತಾನೇ ಕಂಪ್ಲೇಂಟ್ ಕೊಡ್ಬೇಕು. ರೀಸನ್ ಯಾಕ್ ಬೇಕು? ನಮ್ಮ ಮನೇಲಿ ನನ್ನ ಹೆಂಡತಿ ನೇಣಾಕೊಂಡಿದ್ದಾಳೆ ಬಂದ್ ನೋಡಿ ಸ್ವಾಮಿ ಅಂತ ಪೊಲೀಸ್ನವ್ರಿಗೆ ಹೇಳ್ಬೇಕು. No no, what is the natural conduct, please tell me. Okay, ಒಳ್ಳೇದಾಯ್ತು ಸದ್ಯ ಸತ್ತೋಗ್ಬಿಟ್ಲಲ್ಲ ಅಂತ. No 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 no, ನಮ್ಗೆ ಅವಾಗೆಲ್ಲ ಇಂಪಾರ್ಟೆಂಟ್ ಎವಿಡೆನ್ಸ್ ಎಲ್ಲ ಹೋಗ್ಬಿಡ್ತು, ನಾಟ್ ಇಲ್ಲ, ಸಲೈವ ಸಿಕ್ಕಿಲ್ಲ, ಏನ್ ಮಾಡ್ಬೇಕು ನಾವು? ಅವ್ರಿಗೇನ್ರಿ ಗೊತ್ತಾಗುತ್ತೆ? ಏನು C C T V camera ಹಾಕಿದ್ರೆ ಮನೇಲಿ ಏನಾಗ್ತಿದೆ ಅಂತ ನೋಡಕ್ಕೆ. There after ಪೊಲೀಸ್ನವ್ರು ಮ್ಯಾನೇಜ್ ಮಾಡ್ಬಿಟ್ಟು ತ್ರೀ not six ಹಾಕ್ಬಿಟ್ಟಿದ್ದಾರೆ. ಹೊರಗಡೆ ಕೂತಿರೋರ್ಗೆ ಅದು ಕೊಲೆನೋ ಆತ್ಮಹತ್ಯೆನೋ ಅಂತ ಹೆಂಗ್ ಗೊತ್ತಾಗತ್ತೆ? ಹೆಂಗೆ ಗೊತ್ತಾಗುತ್ತೆ? ಗೊತ್ತಾಗ್ದಿದ್ಮೇಲೆ ಒಂದ್ ದಿನಕ್ಕೆ ಒಂದ್ ದಿನಕ್ಕೆ ಚೇಂಜ್ ಮಾಡ್ತಾರೆ ಸ್ಟೇಟ್ಮೆಂಟ್ ಅಂತಂದ್ರೆ ಏನ್ ಅರ್ಥ? ಅಲ್ಲ, ಏನ್ ಅರ್ಥ ಅಂತ ನೀವ್ ಹೇಳ್ಬೇಕು. That is what has happened ಅನ್ನೋದು ಗೊತ್ತಾಗಿದೆ. What made her to say? ದುಡ್ಡಿನ ವ್ಯವಹಾರದಲ್ಲಿ ಇಬ್ಬರು ಬಾಯಿ ಮಾತಿನಲ್ಲಿ ಜಗಳ ಆಡಿಕೊಂಡು ಮತ್ತೆ ಒಂದಾಗುತ್ತಿದ್ದರು. ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಸಂಘಕ್ಕೆ ಕಟ್ಟಲು ದುಡ್ಡು ಇಲ್ಲದಿರುವಾಗ ಇಬ್ಬರು ಅಡ್ಜಸ್ಟ್ ಮಾಡಿ ಕಟ್ಟುತ್ತಿದ್ದರು. ಏನು ಒಬ್ಬೊಬ್ಬೊಬ್ಬ ಇದೆಲ್ಲ ನಾ ಹೇಳುವಂತದ್ ಮಾತಾ ಇದು, ಹೇಳುವಂತ ಮಾತಾ? A person age fourteen years can say all these things. Per se unnatural. Per se unnatural. How does he know what amount is to be paid? How does he know what is the amount, what is the society? How does he know what is the income of this lady and the, uh, her husband? ನನ್ನ ಅಮ್ಮನಿಗೆ ಹೊಟ್ಟೆ ನೋವು ಇತ್ತು, ದೊಡ್ಡ ಆಸ್ಪತ್ರೆಗೆ ಸೇರ್ಸಕ್ಕೆ ದುಡ್ಡಿರ್ಲಿಲ್ಲ, ಅಂದ್ರೂ ಎರಡು ಮಕ್ಕಳಾಯ್ತು, ಮೂರು ಸದ್ಯಕ್ಕೆ ಅಲ್ಲಿಗೆ ಸ್ಟಾಪ್ ಆಗಿದೆ. What are all statements you see? ದೊಡ್ಡ ಆಸ್ಪತ್ರೆಗೆ ತೋರ್ಸಿದ್ವಿ, ದುಡ್ಡು ಖಾಲಿ ಆಯ್ತು, ನಮಗೂ ದುಡ್ಡು ಖಾಲಿ ಆಯ್ತು. ಏನ್ ಈ ಹುಡುಗ ಕೊಟ್ಬಿಟ್ಟಿದ್ದ ಪೂರ್ತಿ ಪೂರ್ತಿ ದುಡ್ದು. Is are all unnatural per se. ಊಟಕ್ಕೆ ಕೂಡ ಬಹಳ ತೊಂದರೆ ಆಯಿತು. ನನ್ನ ಅಮ್ಮ ಬೇಜಾರು ಮಾಡ್ಕೊಂಡು ನೇಣು ಹಾಕೊಂಡು ಸತ್ಬಿಟ್ಲು. ಎಲ್ಲ tutored statements, one sixty four statement. ಅವ್ರದ್ದು ಇನ್ನೂ ವರ್ಸ್ಟು, ಅವ್ರದ್ದು ಇನ್ನೂ ವರ್ಸ್ಟು, ತಿನ್ನಕ್ ಗತಿ ಇಲ್ಲ ಇವನ್ಗೆ, ಜಿಮ್ಗೆ ಹೋಗಿದ್ನಂತೆ. ಯು ಸಿ, ಅದಕ್ಕಿತ್ತೇನ ದುಡ್ಡು? ಯಾಕೆ ಮನ್ಲಿ ಕೂತ್ಕೊಂಡು ಕೆಲಸ ಮಾಡ್ರೆ ಅದು ಕೈಕಾಲು ಗಟ್ಟಿಗಿರಲ್ವಾ? ಇಪ್ಪತ್ತು ವರ್ಷದಿಂದ ಜಿಮ್ ಸ್ಟಾರ್ಟ್ ಆಗಿದೆ. ದಾವಣಗೆರೆಗೆ ಒಂದ್ ಹತ್ತು ವರ್ಷದಿಂದ ಶುರು ಆಗಿರ್ಬೋದು ಅಷ್ಟೇ. ಬೆಂಗಳೂರಿಗೆ ಬಂದೆ ಇಪ್ಪತ್ತು ವರ್ಷ ಆಗಿರೋದು. ನಾವೆಲ್ಲ ಯಾವ ಜಿಮ್ಗೂ ಹೋಗ್ಲಿಲ್ಲಪ್ಪ. ನನ್ ಕಟ್ಸ್ ನೋಡಿದ್ರೆ ನನ್ ಮಗ ಹೆದರ್ಕೊಳ್ಳೋನು. ನಾವ್ ಯಾವ ಜಿಮ್ಗೂ ಹೋಗೇ ಇರ್ಲಿಲ್ಲಪ್ಪ, ದಂಡ ಬೆಸ್ಕಿ ಹೊಡಿತಾ ಇದ್ವಿ. ಎಷ್ಟೊಂದ್ ಜನ ಅದಕ್ಕೆ ಸಾಯ್ತಾ ಇರೋದು ಇವತ್ತು ಜಿಮ್ಮಲ್ಲ ಶಿವಾಯ ನಮ್ಮ ಅಂತ. See, I used to go for twenty pull up, ಗೊತ್ತಾಯ್ತಲ್ಲ?
ಸಿಂಗಲ್ ಹಿಂಗ್ ಕೈ ಹಿಂಗ್ ಇಟ್ಬಿಟ್ಟು ಸಿಂಗಲ್ ಕೈಯಲ್ಲಿ ಹೊಡಿತಿದ್ದೆ ದಂಡ ಬಸ್ಕಿ, ಸಿಂಗಲ್ ನಕಲ್ಸ್ ಮೇಲೆ. ಈಗ ಹೊಡಿ ಅಂತೇಳಿ ನಿಮ್ಮವ್ರಿಗೆಲ್ಲ ಜಿಮ್ಮಲ್ಲಿ ಇರೋರ್ಗೆ ಹೊಡಿತಾರ ನೋಡೋಣ. ಹದಿನೈದು ಇಪ್ಪತ್ತು ಮೂರ್ ಕಿಲೋಮೀಟರ್ ರಿವರ್ಸ್ ರನ್ನಿಂಗ್ ಮಾಡ್ತಾ ಇದ್ದೆ ನಾನು. ರಿವರ್ಸ್ ರನ್ನಿಂಗ್ ತ್ರೀ ಕಿಲೋಮೀಟರ್ಸ್ ನೀವು ಮಾಡಿ ನೋಡೋಣ, ಹಂಡ್ರೆಡ್ ಮೀಟರ್ಸ್ ಮಾಡಿ. ಮತ್ತೆ ಅವಕ್ಕೆಲ್ಲ ಏನು ಬೇಕಾಗಿರ್ಲಿಲ್ಲ. ಹತ್ತು ದಂಡ ಬಸ್ಕಿ ಹೊಡೆದ್ಬಿಟ್ರೆ ಸುಸ್ತು ಹೊಡೆದೋಗ್ಬಿಡ್ತಾರೆ. ಯಾವತ್ತು ಜಿಮ್ ಅನ್ನೋದೇ ಇರ್ಲಿಲ್ವೋ ಅವತ್ತು ಇಲ್ಲಿ ಅತ್ಯಂತ ಪ್ರಬಲವಾಗಿರ್ತಕ್ಕಂಥ ದೇಹದಾರ್ಢ್ಯವನ್ನು ಮಾಡಿದಂಥವ್ರು ಇದ್ದಾರೆ. ಗರಡಿ ಮನೆ ಅಂತ ಕರಿತಿದ್ರು ಅದಕ್ಕೆ. ಎಲ್ಲಾರು ಅದನ್ನೇ ಮಾಡ್ಬೇಕು ಅಂತ ಇಲ್ಲ. ನಮ್ ನಮ್ ಪ್ರೊಟೆಕ್ಷನ್ಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಮಾಡ್ಕೋಬೇಕು. ಏನು ಬೆಳೆಯೋ ಏಜ್ ಅಲ್ಲಿ ಸೆಕೆಂಡರಿ ಸೆಕ್ಷುವಲ್ ಕ್ಯಾರೆಕ್ಟರ್ಸ್ ಅಂತ ಗಂಡಸರಿಗೂ ಇರುತ್ತೆ, ಹೆಂಗಸರಿಗೂ ಇರುತ್ತೆ. ಗೊತ್ತಾಯ್ತಲ್ಲ? ಮಗು ಹುಟ್ಟುವಾಗ ಡಿ ಎನ್ ಎ ಆಧಾರದ ಮೇಲೆ ಗಂಡು ಹೆಣ್ಣು ಅಂತ ಮೂರನೇ ತಿಂಗಳನ್ನ ಆದ್ಮೇಲಿಂದ ರೂಪ ಪಡ್ಕೊಳ್ಳುತ್ತೆ. ಅಲ್ಲಿ ತನಕ ಅದೊಂದು ಬರೇ ಒಂದ್ ಮುದ್ದೆ ಆಗಿರುತ್ತೆ. ಗೊತ್ತಾಯ್ತಲ್ಲ? Fetus will be of that nature. ಆ ಪ್ರಬಲವಾಗಿರ್ತಕ್ಕಂಥ ಕ್ರೋಮೋಸೋಮ್ ಯಾವ್ದಾಗುತ್ತೆ ಅದರ ಆಧಾರದ ಮೇಲೆ ಲಿಂಗ ಧಾರಣೆ ಆಗುತ್ತೆ, ಎಕ್ಸ್ ವೈ ಇವೆಲ್ಲ. ಹಾಗಾಗಿ ಆ ಪ್ರಬಲವಾಗಿ ಆಗೋ ಬದಲಾವಣೆ ಆದಾಗ ಅದರದ ಚಿಹ್ನೆ ಮೂಡಿ ಅದು ಗಂಡಸು ಹೆಂಗಸು ಅಂತ ಆಗುತ್ತೆ. ಅದಕ್ಕೆ ಬೇಕಾದಂತ ಪೋಷಣೆ ಬೆಳೀತಾ ಹೋಗುತ್ತೆ ಫೀಟಸ್ ಅಲ್ಲಿ. ಗೊತ್ತಾಯ್ತಲ್ಲ? ಆಗ್ಲೂ ಕೂಡ ಆಲ್ಟರ್ ಮಾಡಬಹುದು, ಆ ಸ್ಟೇಜಲ್ಲೂ ಆಲ್ಟರ್ ಮಾಡಬಹುದು ಅಂತ ಶಾಸ್ತ್ರಗಳು ಹೇಳುತ್ತೆ. ಅದಕ್ಕೆ ಪುಂಸವನ ಕ್ರಿಯೆ ಅಂತ ಹೆಸರು. ಹದಿನಾರು ಸಂಸ್ಕಾರಗಳಿದೆ. ಹದಿನಾರನೇ ಸಂಸ್ಕಾರದಲ್ಲಿ ಮೊದಲನೇ ಸಂಸ್ಕಾರವೇ ಈ ಪುಂಸವನ ಕ್ರಿಯೆ. ಈಗ್ಲೂ ಎಲ್ಲ ಬೇಕಾದಷ್ಟು ಜನ ಮಾಡ್ತಾ ಇದ್ದಾರೆ ಇನ್ the laboratory. ಆಗ್ಲೂ ಇತ್ತದು ಅಂತ. Forget it. ಅದು ಬಂದು ಒಂದು ಮಗು ಗಂಡಸು ಅಥವಾ ಹೆಂಗಸು ಅಂತ ಆಗ್ಬಿಟ್ಮೇಲೆ ಅದಕ್ಕೆ ತಕ್ಕನಾದಂಥದನ್ನ ಇದ್ದಲ್ಲಿ ಬಂದ್ಬಿಟ್ಮೇಲೆ ಪುನಃ ಅದು ಒಂದು ಏಜ್ ಬಂದಾಗ ದೇಹದಲ್ಲೇ ಸುಪ್ತವಾಗಿರ್ತಕ್ಕಂಥ ಡಿ ಎನ್ ಎ ಹೊರಹೊಮ್ಮತ್ತೆ. ಗೊತ್ತಾಯ್ತಲ್ಲ? ಸುಪ್ತವಾಗಿರ್ತಕ್ಕಂಥದ್ದು, ಲೇಟೆಂಟ್ ಆಗಿರ್ತಕ್ಕಂಥ ಕ್ಯಾರೆಕ್ಟರ್ಸ್ ಎಲ್ಲಾನು that will become patent and it will flourish. ಆಗ ಸರಿಯಾಗಿ ನೋಡ್ಕೋಬೇಕು. ಕಾರಣಾಂತರದಿಂದ ಆ ಸಂದರ್ಭದಲ್ಲಿ ಸರಿಯಾಗಿ ನೋಡ್ಕೊಳ್ದೆ ಇದ್ರೆ ಅವರೇ ಟ್ರಾನ್ಸ್ಜೆಂಡರ್ಸ್ ಆಗ್ಬಿಡ್ತಾರೆ. ಪುರು ಐಲ ಅಂತ ಒಂದು ಪುರಾಣದಲ್ಲಿ ಕತೆ ಬರುತ್ತೆ. ಪುರಾಣದ ಕಾಲದಲ್ಲೇನೆ ಈ ಟ್ರಾನ್ಸ್ಜೆಂಡರ್ ವಾಸ್ there. ಒಂದ್ ತಿಂಗಳು ಗಂಡ್ಸಂಗಿರ್ತಿದ್ದ, ಒಂದ್ ತಿಂಗಳು ಹೆಂಗ್ಸಂಗಿರ್ತಿದ್ದ.
So this are all not something new to us, right? So ಈ ಕ್ಯಾರೆಕ್ಟರ್ಸ್ ಡೆವಲಪ್ ಆಗುವಾಗ, ಸೆಕೆಂಡರಿ ಸೆಕ್ಷುವಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಡೆವಲಪ್ ಆಗುವಾಗ ಸಂತಾನಾಭಿವೃದ್ಧಿ ಹಾಗೂ ಇನ್ನಿತರ ಕಾರ್ಯಗಳಿಗೋಸ್ಕರ ಯಾವುದು ಡಾಮಿನೆಂಟ್ ಭಾಗಗಳು ಬರಬೇಕು, ಆ ಡಾಮಿನೆಂಟ್ ಭಾಗಗಳೆಲ್ಲ ಹೆಚ್ಚಾಗಿ ಬೆಳೀತಾ ಹೋಗುತ್ತೆ. ಅದಕ್ಕೆ ನೀವು ಪಿ ಎಂ ರಿಪೋರ್ಟೋ ಅಥವಾ ಮೆಡಿಕಲ್ ರಿಪೋರ್ಟೋ ತೆಗೆದ್ರೆ ಅದ್ರೊಳಗಡೆಗೆ well developed secondary sexual characteristics are seen ಅಂತ ಬರೀತಾರೆ. ಓಸಿಫಿಕೇಶನ್ ಟೆಸ್ಟ್ ಇರುತ್ತೆ, ರೇಡಿಯಾಲಜಿಕಲ್ ಎಕ್ಸಾಮ್ಸ್ ಇರುತ್ತೆ, ಎಕ್ಸಾಮಿನೇಷನ್ಸ್ ಇರುತ್ತೆ. ಮಗು ಚಿಕ್ಕದಾಗಿರುವಾಗ ಬೀಳ್ತಾ ಇರುತ್ತೆ, ಏಳ್ತಾ ಇರುತ್ತೆ, ಸರಿಯಾಗಿ ಬ್ಯಾಲೆನ್ಸ್ ಆಗಕ್ ಬರಲ್ಲ. ಆಗ ಅಲ್ನಾ ಮತ್ತೆ ರೇಡಿಯಲ್ ಅನ್ನೋ ಮೂಳೆನ ಒಟ್ಟಿಗೆ ಸೇರಿಸ್ಬಿಟ್ಟಿದ್ರೆ ಭಗವಂತ ಮುರ್ಕೊಳ್ಳೋ ಚಾನ್ಸ್ಗಳಿರುತ್ತೆ ಅಂತ ಹೇಳಿ ಅವೆರಡು ಬೇರೆ ಬೇರೆ ಆಗಿರುತ್ತೆ. ಪೆಲ್ವಿಕ್ ಬೋನ್ ಇರುತ್ತೆ. ಪೆಲ್ವಿಕ್ ಬೋನ್ ಒಳಗಡೆಗೆ ಗ್ಯಾಪ್ ಇರುತ್ತೆ ಎರಡು ಭಾಗದಲ್ಲಿ, ಸೊಂಟದ ಮೂಳೆನಲ್ಲಿ ಈ ಗ್ಯಾಪ್ ಇರುತ್ತೆ. ಆ ಗ್ಯಾಪ್ ಒಳಗಡೆಗೆ ಹೆಣ್ಮಕ್ಳಿಗೆ ಒಂದು ಕುಶನ್ ಇಡ್ತಾನೆ ಭಗವಂತ. ಕುಶನ್ ತರದ್ದು ಡೆವಲಪ್ ಆಗುತ್ತೆ. ಗಂಡಸರಿಗೆ ಪೂರ್ತಿ ಕ್ಯಾಲ್ಸಿಯಂ ಡೆವಲಪ್ ಆಗಿ ಹೊಂದ್ಕೊಂಡ್ಬಿಡುತ್ತೆ ಪೆಲ್ವಿಕ್ ಬೋನ್ ಅಲ್ಲಿ. ಹೆಣ್ಮಕ್ಳಿಗೆ ಕುಶನ್ ತರದ್ದು ಡೆವಲಪ್ ಆಗಿ ಇಟ್ಟಿರ್ತಾನೆ. ಇದನ್ನ ಓಸಿಫಿಕೇಶನ್ ರೇಡಿಯಾಲಜಿ ಎಕ್ಸಾಮಿನೇಷನ್ ಅಲ್ಲಿ ಎಕ್ಸ್ರೇ ತೆಗೆದಾಗ ನೋಡ್ತಾನೆ. ಇದು ಯಾವ ವರ್ಷದಿಂದ ಯಾವ ವರ್ಷದಲ್ಲಿ ಬರುತ್ತೆ ಅನ್ನೋದ್ರ ಮೇಲೆ ತೀರ್ಮಾನ ಆಗುತ್ತೆ. ಅದ್ಯಾತಕ್ಕೆ ಅದನ್ನ ಇಟ್ಟಿರ್ತಾನೆ ಅಂತಂದ್ರೆ, ಮುಂದೆ ಮಗು ಆಗೋ ಕಾಲಕ್ಕೆ ಗರ್ಭಧಾರಣೆ ಆದಾಗ ಅಲ್ಲಿ ಜಾಗ ಬೇಕಾಗುತ್ತೆ. ಪೆಲ್ವಿಕ್ ಬೋನ್ ಸ್ಟ್ರಿಕ್ಟ್ ಆಗ್ಬಿಟ್ರೆ, ಪೂರ್ತಿ ಸ್ಟಿಫ್ ಆಗ್ಬಿಟ್ಟಿತ್ತು ಅಂತಂದ್ರೆ ಅಲ್ಲಿ ಅದಕ್ಕೆ ಮಗುಗೆ ಬೆಳೆಯೋದಕ್ಕೆ ಸಾಕಷ್ಟು ಅವಕಾಶ ಆಗೋದಿಲ್ಲ. ಹಾಗಾಗಿ ಇದು ಎಕ್ಸ್ಪ್ಯಾಂಡ್ ಆಗ್ಬೇಕಾಗುತ್ತೆ. Especially at the time of delivery ಅದು ಪೂರ್ತಿ ಓಪನ್ ಅಪ್ ಆಗ್ಬೇಕಾಗುತ್ತೆ. ಓಪನ್ ಅಪ್ ಆಗ್ಬೇಕಾದ್ರೆ ಇದೆರಡನ್ನು ಕೂಡಿಸ್ಬಿಟ್ಟಿದ್ರೆ ಮಗು ಸತ್ತು ಹೋಗುತ್ತೆ. It can't make the way out. Have you ever heard of a elephant being having a caesarean surgery? Then why for the human being? ಬೇರೆ ಯಾವ ಪ್ರಾಣಿ ಪ್ರಪಂಚದಲ್ಲಿ ಕೂಡ ಸಿ ಸೆಕ್ಷನ್ ಇಲ್ಲ. Then why for the human being? Giraffe ತನ್ನ ಮಗುವನ್ನ ಹಾಕಿದ ತಕ್ಷಣ ಹಿಂಭಾಗದ ಕಾಲಿಂದ ಮರಿಗೆ ರಪ ರಪ ಅಂತ ಒದೆಯುತ್ತೆ. ಯಾಕೆ ಒದೆಯುತ್ತೆ? ಏ ಅದು ಜಿರಾಫೆ ಸರ್, ಪ್ರೀತಿ ಇಲ್ಲ, ಲಚ ಲಚ ಅಂತ ಮುದ್ಕೊಡಕ್ ಬರಲ್ಲ ಅಂತ. ನೋ, ಅದರ ತಾಯಿಯ ಮೊದಲನೇ ಗುಣವೇ ಆ ಮಗುಗೆ ರಪ ರಪ ಅಂತ ಒದ್ರೆ ಆ ನೋವಿಗೆ ಅದು ಟಪ ಟಪ ಅಂತ ಮಾಡಿ ನಿಂತ್ಕೊಂಡ್ಬಿಡುತ್ತೆ. ಅದ್ ನಿಂತ್ಕೊಳ್ಳಿಲ್ಲ ಅಂದ್ರೆ ಅದು ಸತ್ತು ಹೋಗುತ್ತೆ. ಅರ್ಥ ಆಯ್ತಲ್ಲ? ಇದು ನೈಸರ್ಗಿಕವಾಗಿ ನಡೀತಕ್ಕಂಥ ಪ್ರಕ್ರಿಯೆ. ಹಾಗೆ ಒಬ್ಬ ವ್ಯಕ್ತಿಗೆ ಸೆಕೆಂಡರಿ ಸೆಕ್ಷುವಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಆದಾಗ ಆ ಡಾಮಿನೆಂಟ್ ನೇಚರ್ಗಳು ಬೆಳೀತಾ ಹೋಗುತ್ತೆ.
ಹಿಂದಿನ ಕಾಲದಲ್ಲೆಲ್ಲ ಅದನ್ನೇ ಕೇಳ್ತಿದ್ರು, ಇವ್ರ ಮನೇಲಿ ಯಾರು ನೇಣಾಕೊಂಡಿದಾರ ನೋಡು, ಅವ್ರನ್ನ ಮನೆಯಿಂದ ತರಬೇಡ ನಮ್ಮ ಮನೆಗೆ ಅಂತ. I had conducted a case and recorded an order of acquittal because the family had this suicidal syndrome. That's after trial, not at this stage. ಇವನ್ ಜಿಮ್ಗೆ ಹೋಗ್ತಾನೆ, ತಿನ್ನಕ್ ಗತಿ ಇರಲಿಲ್ಲ ಅಂತ ಮಗನ್ ಕೈಲಿ ಹೇಳಿಸ್ತೀರಿ. ಜಿಮ್ಗೆ ಹೋಗ್ ದುಡ್ಡಿರುತ್ತೆ, ಹೊಟ್ಟೆ ನೋವು ಟ್ರೀಟ್ಮೆಂಟ್ ದುಡ್ಡಿಲ್ವಾ? ಮತ್ತೆ ಬಿಡಿ, you file your objections mister, these are all tutored.